ವರ್ಷಕ್ಕೊಮ್ಮೆ ಬರುವುದು ಹರ್ಸರ ಹೋಳಿ ಹೊಣಿಯೋ, ಹರ್ಸರ ಹೋಗ್ಯಾರ ಹುಲಿ ಬ್ಯಾಟೋ, ಹರ್ಸರ ಹೋಗ್ಯಾರ ಹುಲಿ ಬ್ಯಾಟೋ, ಎಲೆ ಹುಡುಗ ಅರಸಿನ ಬಡಗೆ ಕೈಯಾಗೋ.
ಕಾಮಣ್ಣನ ಸುತ್ತಮುತ್ತ ಕಾಡಿಗೆ ಜ್ವಾಳನ ಬೆತ್ಯೋ, ಹಾಲ ತುಂಬ ಗೊಡದ ಶಿವ ಮ್ಯಾದೋ, ಹಾಲ ತುಂಬ ಗೊಡದ ಶಿವ ಮ್ಯಾದೋ, ಕಾಮಣ್ಣ ಮಾನ ತುಂಬ ಗೊಡದ ಶಿವ ಮ್ಯಾದೋ.
ಕಾಮಣ್ಣನ ಕಟ್ಟಿ ಮ್ಯಾಲ ಕಾಗದ ಬರೆಯವನ್ಯಾರೋ, ಕಾಮ ಭೀಮೆಂಬು ಹುಡುಗೋರ, ಕಾಮ ಭೀಮೆಂಬು ಹುಡುಗೋರ ಬರದಾರ ರಾಮ ರಾಮೆಂಬು ಶಬ್ದವೋ.
ಕಾಮಣ್ಣ ನಿಮ್ಮ ವಯನಂತ ಕರದಾಳೋ, ಬಾರಪ್ಪ ಮಗನ ಪರದೇಶ, ಬಾರಪ್ಪ ಮಗನ ಪರದೇಶನಾದರ ಕೆಚ್ಚೆಗೆ ತಲೆಯ ಕೊಡಬಾರ. ನಾಯ್ಕರ ಓನ್ಯಾಗ ಆದ ಹೋಗವನ್ಯಾರೋ, ನಾತ ಕೇಳಿ ನಾಯಿ ಬಗಳ್ಯಾವ, ನಾತ ಕೇಳಿ ನಾಯಿ ಬಗಳ್ಯಾವ, ಎಲೆ ಹುಡುಗ ನ್ಯಾಯಕ್ಕೋ ಜ್ಞಾನ ಕಾಮಣ್ಣ.
ಸವ ಬಂಡಿನ ಏರಿ ಶಿವನ ನಂದಿಯ ನೇರೋ, ಪಾರ್ವತ ದೇವಿ ರಥವೇರೆ, ಪಾರ್ವತ ದೇವಿ ರಥವೇರಿ ಬರುವಾಗ ಬಂದಂತ ಮೋಡ ಬಯಲಾಗ್ಯೋ. ಕರ್ರನ ಕರಿಬಸವ ಕಡ್ಡಿಲೆ ಬರದಂಗೋ, ಅಂಬಿಗಾಲೋರಿ ಮನಗ್ಯಾಣೋ, ಅಂಬಿಗಾಲೋರೆ ಮನಿಗ್ಯಾನ ಬಸವಣ್ಣ ರಂಬ್ಯಾರ ರೊತ್ತೆ ಬೆಳಗ್ಯಾರೋ. ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾಣಿಂಗೋ, ಸರ್ಕಾರದತ್ತ ಸಾರಂಗೋ, ಸರ್ಕಾರದತ್ತ ಸಾರಂಗ ಬರುವಾಗ ನಮ್ಮೂರ ಭೂಮಿ ಅದರ್ಯಾವೋ.
ತಾಯಿ ನನ್ನಳು ರವಣ ತೆರೆಳದ ಬರುವಾಗ ತೆರಲಿ ಲವಳ ಮನೆದಗದ, ತೀರಲಿ ಲವಳ ಮನೆದಗದಳುರ ತಾಯಿ ಕಳಸ ಕಂಡ ಕೈಯ ಮುಗದಾಳ.
ಇಬ್ಬರನ್ನ ತಮರ ಒಂದ ಹೋಲಿಕೆ ಅದವರ ಅಂಗಿ ಹೊಲ ಸ್ಯಾರ ಮಲ ಮಾಲ್ಯ ಅಂಗಿ ಹೊಲ ಸ್ಯಾರ ಮಲ ಮಾಲ್ಯಾಳುರ ತಾಯ ತೆರೆ ನೆಡ ಬಲಕ ಇರತಾರ. 6,000 ಗುಮರೆ 3,000 ಯಾತೋ ದೋಳ ಯವ ಸ್ಯಾವ ಗಗನಕೋ ದೋಳ ಯವ ಸ್ಯಾವ ಗಗನಕ ನಾಮ್ಯಾತ ದೋಳ ಯವ ಸ್ಯಾವ ದರಗಾಕೋ.
ಸಾವ್ಕಾರ ನಿನ್ನೆತ್ತ ಸಕ್ಕರೆ ತುಪ್ಪನ ಮೇದೋ ಬಣ್ಣ ಏರಿ ಏರಿ ಬಳಲ್ಯಾವೋ ಬಣ್ಣ ಏರಿ ಏರಿ ಬಳಲ್ಯಾವೋ ನಿನ್ನೆತ್ತ ಅನ್ನ ಸೊಲದೆಟ್ಟಾಡದವೋ.
ನಾಲ್ಕು ಮೂಲೆಗೆ ನನ್ನ ವಕೀಲ ಬಸವಣ್ಣನೋ ಬೇಕಾದಲ್ಯಾಗ ಮಳೆ ರಾಜ ಬೇಕಾದಲ್ಯಾಗೋ ಮಳೆ ರಾಜ ಆದಾರ ವಕೀಲ ಕೋರಿಯಾಗೆ ಬೆಗದೇನ.
ಮಳೆಯ ಬರ್ತೈತಿ ತಮ್ಮ ಕೇಳಾರೆ 27 ಅದರಾಗ ಯಾರ ಇರತಾರೋ ಅದರಾಗ ಯಾರ ಇರ್ತಾರೋ ಎಲೆ ಹುಡುಗ ಬಗರತ್ತೆಂಬುವ ತರತಾನೋ.
ಸಾಧುರಾಯದಲೆ ಸಗಸೆ ಮಳೆ ನಾಗೋ ಸಾಧುರ ತೋದ ಗುಡಿ ತೋದ ಸಾಧುರ ತೋದ ಗುಡಿ ತೋದು ಒಳಗಿರುವ ಸಣ್ಣಕ್ಕೆ ತೋದ ಸಸೆ ನಾಟ್ಯ.
ಆಷಾಢ ಗಾಳ್ಯಾಗ ಬಿಸಿ ಮಳೆಯಾಗ್ಯೋ ಸೋಸಿ ಬಾರಣ್ಣ ನೀರಿಗೆಯೋ ಸೋಸಿ ಬಾರಣ್ಣ ನೀರಿಗೆ ನಾದಾರ ಸಾಗಿ ಬರಬೇಕು ಸವಣೆಳಕೋ.